कराळं श्रीरत्नगिरेः शम्रां ह्रीं हूं फट् स्वाहा। ॐ श्रीं ह्रीं श्रीं कमले कमलालय प्रसीद प्रसीद श्रीं ह्रीं श्री महालक्ष्मी नमः। ॐ लक्ष्मीं क्षीरसमुद्रराजतनयां श्रीरङ्गधामेश्वरी धासीभूतसमस्तदेववृद लोकैकदीपाङ्कुरां श्रीमन्मन्धकटाक्षलब्धविभव ब्रह्मेन्द्रसिद्धासनां त्वां त्रैलोक्यकुटुम्बिनीं सरसिजा वन्दे मुकुन्दप्रियाः। सिद्धलक्ष्मी मोक्षलक्ष्मी जयलक्ष्मी सरस्वती श्रीलक्ष्मी वरलक्ष्मी च प्रसन्ना मम सर्वदा। महादेवी नमो नमः। ನೀರಾಜನಾಂ ದರ್ಶಯಾಮಿ. ನೀರಾಜನಾಂತೆ ಆಚಮ್ಯಾಂ ಸಮರ್ಪಯಾಮಿ. ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ತಸ್ಯೈ ನಮೋ ನಮಃ. ಓಂ ಐಂ ಗ್ಲೌಂ ಹೈಂ ವಾರ್ತಾಳಿ ವಾರ್ತಾಳಿ ವಾರಾಹಿ ವಾರಾಹಿ ವರಾಹಮುಖಿ ವರಾಹಮುಖಿ ಅಂಧೇಂದ್ರೇ ನಮಃ ಹೃದಯ ಹೃದಯ ನಮಃ ಹೃದಯ ನಮಃ ಮಮೇ ಹರಿ ನಮಃ. ಸರ್ವಾದುಷ್ಟಪ್ರದುಷ್ಟಾನಾಂ ಸರ್ವೇಷಾಂ ದುರ್ವಾಕ್ಷಿತ ಚಕ್ಷುರ್ಮುಖಗತಿ ಜಿಹ್ವಾಂ ಸ್ತಂಭನಂ ಕುರು ಕುರು ಶೀಘ್ರಂ ವಶ್ಯಂ ಕುರು ಕುರು. ಐಂ ಗ್ಲೌಂ ಹೈಂ ಟಾಹ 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 ಓಂ ಫಟ್ ಸ್ವಾಹಾ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೆ ಕಮಲಾಲಯ ಪ್ರಸೀದ ಪ್ರಸೀದ ಶ್ರೀಂ ಹ್ರೀಂ ಶ್ರೀ ಮಹಾಲಕ್ಷ್ಮೀ ನಮಃ. ಮಹಾಲಕ್ಷ್ಮೀ ಅನುಗ್ರಹ ಸಿದ್ಧ್ಯರ್ಥೇ ಶೀಘ್ರಮೇವ ಉದ್ಯೋಗ ಪ್ರಾಪ್ತ್ಯರ್ಥಂ ಧನ ಕನಕ ವಸ್ತುವಾಹನ ಅಷ್ಟೈಶ್ವರ್ಯಾನಾಂ ಅಭಿವೃದ್ಧಿಪೂರ್ವಕಾಃ ಚಿಂತಿತಫಲ ಶೀಘ್ರಮೇವ ಪ್ರಾಪ್ತಿರಸ್ತು. ಶ್ರೀ ಅಂಬಾ ಶ್ರೀ ವಾರಾಹಿ ಅಂಬಾನುಗ್ರಹ ಪ್ರಾಪ್ತಿದ್ವಾರಾ ದೀರ್ಘಾಯುಷ್ಯಾಭಿವೃದ್ಧಿರಸ್ತೋಃ. ಶತಂ ಜೀವೋ ವರದೋ ಮಿತ್ರಜ್ಞಂ ಶತಮೈಶ್ವರ್ಯಂ ಭವತಿ ಶತಮಿಂದ್ರಿಯಂ ಭವತಿ ಶತಂ ಶತಂ ದೀರ್ಘಂ ನಿಮಗೆ ತಾನೆ ದೀರ್ಘಮಾಯುಃ ದೀರ್ಘಾಯುಷ್ಮಾನ್ ಭವಃ. ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು. ನಾರಾಯಣ.
ಉಲ್ಟ ಉಲ್ಟ.
या देवी सर्वभूतेषु छायारूपेण संस्थिताः नमस्तस्यै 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 नमो नमः। ॐ महादेव्यै नमः। क्रोडमुखे च विद्महे सर्वशक्तिये च धीमहि तन्नो देवी प्रचोदयात्। महादेव्यै नमो नमः। ईशानः सर्वविद्यानामीश्वरः सर्वभूतानां ब्रह्माधिपति ब्रह्मणोऽधिपति ब्रह्म शिवो मे हस्तु सदा शिवो शिव शिव शम्भो महादेव. 1 ರೂಪಾಯಿ ಕಾಯಿನು ಕ್ಯಾಶ್ ಬಾಕ್ಸಲ್ಲಿ ಇಟ್ಕೊಳ್ಳಿ. ಗಲ್ಲ ಬಾಕ್ಸಲ್ಲಿ ದುಡ್ಡಿಡೋ ಜಾಗದಲ್ಲಿ ಇಟ್ಕೊಳ್ಳಿ.
ಓಂ ಪ್ರಿಯಾಪ್ಯನಂತರಾಯ ಸರ್ವಸ್ತೋಮೋತಿರಾತ್ರ ಉತ್ತಮಮಹರ್ಭವತಿ ಸರ್ವಸ್ಯಾಪಿ ಸರ್ವಸ್ಯ ಚಿತ್ತೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಭೂತೇಃ. ಯಾರು ಹಾಕೊಳ್ಳೋದು? ಆಯುರಾರೋಗ್ಯ ಶ್ರೀಯಾರೋಗ್ಯಸ್ತು ಧನಂ ಧಾನ್ಯಂ ಪಶುಂ ಬಹುಪುತ್ರಲಾಭಂ ಸಂವತ್ಸರಂ ದೀರ್ಘಮಾಯುಃ. ಇನ್ನೊಂದು
ಮಗದು.
ಮಗ, ಅವರ ಮಕ್ಕಳು ಹಾಕೊಳ್ಳೋದಾ?
ಈಗ ಬರೋದು.
ಭಗವದಾನುಗ್ರಹ ಸಿದ್ಧಿರಸ್ತು. ನೀವೇ ಹಾಕ್ಬಿಡಿ.
ನಾವೇ.
ಹಾಂ, ತಾಯಿ. ಮಹಾಲಕ್ಷ್ಮೀ ಪ್ರಸಾದ ಪ್ರಾಪ್ತಿರಸ್ತು.
ಇವತ್ತು ಯಾಕೆ?
ಹೋಗ್ಲಿ, ಹಾಕ್ಬಿಡಿ. ಲಕ್ಷ್ಮೀ ಅನುಗ್ರಹ ಸಿದ್ಧಿರಸ್ತು.
ಎಲ್ರಿಗೂ ನಮಸ್ತೆ. ನನ್ನ ಹೆಸರು ರಾಧಾ ಅಂತ. ನಾನು ಬೆಂಗಳೂರಿಂದ ಬಂದಿರೋದು, ಅಮ್ಮನ ದರ್ಶನ ಮಾಡೋದಕ್ಕೋಸ್ಕರ ಅಂತ ಬಂದಿರೋದು. ಸೊ ಈಗ ನೀವು ಆಲ್ರೆಡಿ ನೋಡಿದ್ದೀರ ಅನ್ಕೋತೀನಿ, ನಾನು ವೇರ್ ಮಾಡಿದ್ದೀನಿ ಕರಂಗುಲಾಯಿ ಮಾಲೆ. ಸೊ ಇದ್ರ ಬಗ್ಗೆ ಆಲ್ರೆಡಿ ದೇವಸ್ಥಾನದಲ್ಲಿ ತುಂಬ, ಈ ದೇವಸ್ಥಾನದವರು ತುಂಬ ತಿಳಿಸ್ಕೊಟ್ಟಿದ್ದಾರೆ. ಸೊ ನನಗೂ ಬೇಕು, ತೊಗೋಬೇಕು ಅಂತಲೇ ಬಂದು ತೊಗೊಂಡಿದ್ದೀನಿ. ಸೊ ಹಾಕಿದ್ಮೇಲೂ ಕೂಡ ತುಂಬ ಅಂದರೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ಮತ್ತು ಇದನ್ನು ವೇರ್ ಮಾಡೋದಕ್ಕೂ ಕೂಡ ಯಾವ ರೀತಿ ವೇರ್ ಮಾಡಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನೆಲ್ಲ ಪ್ರತಿಯೊಂದನ್ನು ಕೂಡ ಡೀಟೇಲ್ಸ್ ಆಗಿ ಹೇಳ್ತಾರೆ. ಸೊ ನನಗೆ ಇಲ್ಲಿಗೆ ಬಂದಾಗ ಅನಿಸಿದ್ದು, ನೀವು ಅಲ್ಲಿ ನೋಡ್ತಿದ್ದೀರಾ ಅಮ್ಮನ ಮುಖನ ಎಷ್ಟು ಮುದ್ದು ಮುದ್ದಾಗಿದ್ದಾರೆ ಅಂತ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ. ನನಗಂತೂ ತುಂಬ ಖುಷಿ ಆಯಿತು. ಆಮೇಲೆ ಇನ್ನು ಆ ಕಡೆ ಕೆಳಗಡೆಯಲ್ಲಿ, ಕೆಳಗಡೆ ವರಾಹಿ ಅಮ್ಮನವರಿದ್ದಾರೆ, ಅವ್ರದ್ದು ಅಷ್ಟೇ ತುಂಬ ಅಂದರೆ ತುಂಬ ಪಾಸಿಟಿವ್ ವೈಬ್ಸ್ ಇದೆ. ದಯವಿಟ್ಟು ಒಂದ್ಸಲಿ ಬಂದು ವಿಸಿಟ್ ಮಾಡಿ. ಸೊ ನಿಮ್ಗೆ ಎಲ್ಲರಿಗೂ ಗೊತ್ತಿದೆ ಈಗ ಆಲ್ರೆಡಿ ಕರಂಗೋಲೆ ಮಾಲೆ ಬಗ್ಗೆ ತುಂಬ ಏನು ಎಲ್ಲರೂ ಹಾಕೋತಾರೆ, ಅದ್ರ ಬಗ್ಗೆ ಎಲ್ಲ ತುಂಬ ಇದಿದೆ. ಬಟ್ ಅದರದ್ದು ಪ್ರತಿ ಡೀಟೇಲ್ಸು ಕೂಡ ಹೇಳಿ ನಿಮಗೆ ಯಾವುದಕ್ಕೆ ವೇರ್ ಮಾಡಬೇಕು, ಯಾವ ರೀತಿ ಇರಬೇಕು ಅನ್ನೋದನ್ನೆಲ್ಲ ಕೂಡ ತಿಳಿಸ್ಕೊಡ್ತಾರೆ. ಸೊ ಬಂದು ದಯವಿಟ್ಟು ಬಂದು ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಪರ್ಚೇಸ್ ಮಾಡಿ ಅನ್ನೋದು ಸಪ್ರೇಟು, ಬಟ್ ದೇವರನ್ನ ಬಂದು ಫಸ್ಟು ದರ್ಶನ ಮಾಡಿ ಅಂತ ಹೇಳ್ತೀನಿ. ಸೊ ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಗಿದೆ ದೇವಸ್ಥಾನಕ್ಕೆ ಬಂದು. ಇಲ್ಲೇ ಪ್ರಸಾದನೂ ಕೂಡ ಕೊಡ್ತಾರೆ, ಆರಾಮಾಗಿರ್ಬೋದು. ಜಾಗನೂ ಕೂಡ ತುಂಬ ಚೆನ್ನಾಗಿದೆ. ಸುತ್ತ ಬೆಟ್ಟ, ಮಧ್ಯದಲ್ಲಿ ಅಮ್ಮನವರು ನಿಲ್ಲಿಸಿದ್ದಾರೆ. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಕೂಡ ಬಂದಿದ್ದೀನಿ, ಮತ್ತೆ ಅಗೇನ್ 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 ಬರ್ತಾ ಇರ್ತೀನಿ ಅಂತ ಹೇಳ್ತೀನಿ. Thank you so much.